ಎಲ್ಲರಿಗೂ ನಮಸ್ಕಾರ ಪಾರ್ವತಿ ಪತಯ ಹರ ರೇವ ಇಂದು ಶ್ರಾವಣ ಮಂಗಳವಾರದ ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿಗೆ ನಿತ್ಯ ಅರ್ಚನೆ ರೂಪ ನೈವೇದ್ಯ ಹಾಗೂ ಮಹಾಮಂಗಳಾರತಿ ಹಾಗೂ ಷೋಳ ಶಬ್ದ ಇರುತ್ತದೆ ದಯವಿಟ್ಟು ಎಲ್ಲ ಭಕ್ತಾದಿಗಳು ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಬೇಕಾಗಿ ವಿನಂತಿ ಎಲ್ಲರಿಗೂ ಧನ್ಯವಾದಗಳು ಶುಭವಾಗಲಿ ಭಕ್ತಾದಿಗಳಲ್ಲಿ ವಿನಯಂತಿ ಅವರವರ ಗೋತ್ರ ನಾಮ ಮನಸ್ಸಲ್ಲಿ ತಿಳ ಹೇಳ್ಕೊಂಡು ಸ್ವಾಮಿಗಳು ಹೇಳ್ತಾರೆ ಪೂಜೆ ಶುರು ಮಾಡ್ತಾರೆ ನೋಡಿ ಓ सिया प्रबोम ऋषि परमात्मा ये तारे भी गायत्री छंद प्राणायम योगः ओम बो ओम बोम सोम हस्वं तत्साय त्वरे इन्द्रमर्घोरस्य ये आदिभिः ये योनापचर्या

ओम अभी गोत्रकुल गोत्रदेवान्य अनुराधानक्षत्रे पंडित विशाखानक्षत्रे स्वाम्य आरिद्रानक्षत्रे श्येष्ठानक्षत्रे महेंद्रदेवक्षत्रे निनाम्य अनुराधानक्षत्रे तत्पुनम्यक्षत्रे मुख्यमंत्री

अमृतेशाय शर्वाय महादेवाय नमः अम्मा सरमङ्गलमाङ्गल्ये शिवे सर्वात्सारिके शरण्ये त्र्यम्बके गौरी नारायणीमस्तुतें वक्रतुण्डमहाकाय सूर्यकोटियसमप्रभां निर्विघ्नं कुरु मे देवा सर्वकार्येषु सर्वदा ॐ शिवाय नमः ॐ महेश्वराय नमः

मना

અમ મારણ ગૌરી નારાણસ્થાપૂર્ણેલમે જ્ઞાન વૈરાંત માતા અમારી કાશી વિશ્વનાથ સ્વામી દેવતા પૂજા દુઃખ યારો ગલાડી અમને नमो परमाग्रापय आमी गोपालन्त्रे महादेवताभ्यो नमः महानैवेद्यं दिवेदेयामि ॐ प्रणवस्य प्रब्रह्मर्षे परमात्मदेवता देवी गायत्री छदः प्रणायम योगः ॐ बोहो ॐ बोह सो महास्य तत्साय त्वरे इन्द्रगोर्यस्य आरिहि जीवयनाचर्यातो

गाय महेश्वराय शुद्धाय देवाय दिगंबराय तस्म श्रीकाराय नम शिवाय यद्स्वू जठाधराय पिनाकस्ताय सनातनाय दिव्याय देवाय दिगंबराय तस्म श्रीकाराय नम शिवाय ओं नम शिवाय ओं नम शिवाय

ಎಲ್ಲ ಭಕ್ತಾದಿಗಳಿಗೆ ನಮಸ್ಕಾರ ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಇಂದು ವಿಶೇಷ ಭಕ್ ಭಕ್ತಾದಿಯೊಬ್ಬರು ಆಗಮಿಸಿದ್ದಾರೆ ಇವರ ಹೆಸರು ಸುಧಾಕರ್ ಅಂತ ಇವರು ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಬರುತ್ತಿದ್ದಾರೆ ಬನ್ನಿ ಕೇಳೋಣ ಈ ದೇವಸ್ಥಾನದಲ್ಲಿ ಇವರಿಗೆ ಏನೇನೋ ಆಗಿದೆ ಅಂತ ಹೇಳಿ ಸರ್ ಕೋವಿಡ್ ಟೈಮಲ್ಲಿ ಆರೋಗ್ಯವಂತ ಆರೋಗ್ಯವಾಗಿದ್ವಿ ಯಾವ ತೊಂದರೆನೂ ಇಲ್ಲ ಏನೂ ಇಲ್ಲ ಮನಃಶಾಂತಿ ಇದೆ ಇಲ್ಲಿ ಬಂದ ಮೇಲೆ ಯಾವ ಪರಮಾತ್ಮ ನೋಡಿಕೊಂಡು ನಾವು ಹೋಗ್ತಾ ಇದ್ದೀವಿ ಪರಮಾತ್ಮ ಇಷ್ಟೇ ನಾವು ಕೇಳು ಎಲ್ಲರೂ ಚೆನ್ನಾಗಿ ಸರ್ವೇ ಜನ ಸುಖೀರ ಬರುವಂತೆ ಇಲ್ಲಿ ಸ್ವಾಮಿಗೆ ವಿಶೇಷ ಅಭಿಷೇಕ ನಡೀತದೆಯೇ ಸೋಮವಾರ ಸೋಮವಾರ ಪ್ರತಿ ಸೋಮವಾರ ಪ್ರತಿ ತಿಂಗಳು ಮಾಸ ಶಿವರಾತ್ರಿ ಅಂತ ಅಮಾವಾಸ್ಯ ಹಿಂದಿನ ದಿವಸ ಚತುರ್ಥಿ ದಿವಸ ಮಾಸ ಶಿವರಾತ್ರಿ ಸಾಯಂಕಾಲ ಮಾಡ್ತಾರೆ ಪೂರ್ಣಿಮೆ ಅಮಾವಾಸ್ಯೆಗೆ ಬೆಳಗ್ಗೆ ಅಭಿಷೇಕ ಇರುತ್ತೆ ಎಲ್ಲರೂ ದಯವಿಟ್ಟು ಬಂದು ಗುಡ್ಡಿ ಆಂಜನೇಯ ಸ್ವಾಮಿ ದೇವಸ್ಥಾನ ಆಪ್ಕಂಬಿ ಭಾಗ ಎಲ್ಲ ಬಂದು ಭಕ್ತರುಗಳಿಸಿ ಸ್ವಾಮಿ ಸೇವೆ ಮಾಡಿ ಪ್ರಾರ್ಥನೆ ಮಾಡಿ ಹೋಗ್ಬೇಕು ಈ ದೇವಸ್ಥಾನದ ವಿಳಾಸ ಓಂ ಶ್ರೀ ಗುಟ್ಟೆ ವೀರಾಂಜನೇಯ ಸೇವಾ ಸಮಿತಿ ನಿಯರ್ ಲಾಲ್ಬಾಗ್ ಅಪ್ಕಮ್ಸ್ ವಸೂರ್ ಮುಖ್ಯ ರಸ್ತೆ ಬೆಂಗಳೂರು ಫೈವ್ ಸಿಕ್ಸ್ ಜೀರೋ ಜೀರೋ ಟೂ ಸೆವೆನ್ ಎಲ್ಲರೂ ಶನಿವಾರ ಬಂದು ಸ್ವಾಮಿಯ ವಿಶೇಷ ಅಲಂಕಾರ ಇರುತ್ತದೆ ಶ್ರವಣ ಶನಿವಾರ ಪ್ರಯುಕ್ತ ಸ್ವಾಮಿಗೆ ವಿಶೇಷ ಇರುತ್ತದೆ ದಯವಿಟ್ಟು ಎಲ್ಲ ಭಕ್ತಾದಿಗಳು ಸ್ವಾಮಿಯ ಉಪಕಳಾಕ್ಷಕ್ಕೆ ಪಾತ್ರರಬೇಕಾದ ವಿನಂತಿ ಎಲ್ಲರಿಗೂ ಧನ್ಯವಾದಗಳು ಸರ್ವೇ ಜನ ಸಿಗ್ನೋ ಬಂತು